ಒಂದು ಅಗ್ರಿಮೆಂಟ್ ಮಾಡ್ಕೊಂತೀರಾ, ಒಂದು ಕಂಪ್ನಿ ಟೇಕ್ ಓವರ್ ತಗೊಂತಾ ಇದೆ ನಿಮ್ ಬಿಲ್ಡಿಂಗ್ ನ ಅಂತ ಒಂದು ಅಗ್ರಿಮೆಂಟ್ ಮಾಡ್ಕೊಂತೀರಾ. ಅಗ್ರಿಮೆಂಟ್ ಏನ್ ಅಮೌಂಟ್ ಅಗ್ರಿಮೆಂಟ್ ಮಾಡ್ಕೊಬೇಕು, ಏನ್ ರೆಂಟ್ ಅನ್ನೋದಾದ್ರೂ ನೀಟಾಗಿ ತೋರ್ಸ್ಕೊಬೇಕು ತಾನೆ ನೀವು. ಬೆಂಗಳೂರಲ್ಲಿ ನೀವು ವಾಸವಾಗಿದ್ದೀರಾ, ಅತಿ ಹೆಚ್ಚಿಗೆ ಬಾಡಿಗೆ ಬೇಕು ಅಂತ ಆಸೆ ಬೀಳೋರು ನೀವು ಯೋಚನೆ ಮಾಡಬೇಕು. ಜಮೀನ್ಗಳನ್ನ ಮಾರ್ಬಿಟ್ಟು ಬೆಂಗಳೂರಲ್ಲಿ ಒಂದ್ ಸೈಟ್ ತಗೊಂಡು 7-8 ಮನೆಗಳು ಕಟ್ಬಿಟ್ಟು ಬಾಡಿಗೆ ತಗೊಂಡಿದ್ರೆ ಸಾಕು. ಯಾಕೇಳಿ, ಅದಕ್ಕಿಂತ ಒಂದ್ ಜೀವನ ಬೇಕಾ? ಬೆಂಗಳೂರಲ್ಲಿರೋರು ಎಲ್ಲರಿಗೂ ಒಂದ್ ಆಸೆ ಏನಪ್ಪಾ ಅದು ಅಂದಾಗ, ನಂದು ಒಂದ್ ಸ್ವಂತ ಮನೆ ಇಲ್ಲೇ ಇರ್ಬೇಕು ಅಂತ. ಇಲ್ಲೇ ಇರೋರು ಮನೆಗಳು ಕಟ್ಬಿಟ್ಟು ಬಾಡಿಗೆಗಳು ಬಿಡ್ತಾ ಇದ್ದಾರೆ. ಆದರೆ ಕೆಲವರು ಇನ್ನೂ ಹೆಚ್ಚಿಗೆ ಬಾಡಿಗೆ ಬೇಕು ಅಂತ ಬೇರೆ ಒಂದು ಪ್ಲಾನ್ ಮಾಡಿದ್ದಾರೆ. ಸೊ ಆ ತರ ಪ್ಲಾನ್ ಮಾಡಿದ್ರಲ್ಲಿ ಲಾಭ ಮಾಡಿರೋರು ಇದ್ದಾರೆ, ಈ ತರ ಸಂಕಷ್ಟಕ್ಕೆ ಸಿಗಾಕೊಂಡಿರೋರು ಇದ್ದಾರೆ. ಸೊ ಅದ್ರ ಬಗ್ಗೆನೆ ಇವತ್ತು ನಿಮ್ ಜೊತೆ ಒಂದು ಜಾಗೃತಿ ಮೂಡ್ಸೋಣ ಅಂತಾನೆ ಈ ವಿಡಿಯೋ ಮಾಡಿರೋದು. ಬೆಂಗಳೂರಲ್ಲಿ ತುಂಬಾ ಜನ ದುಡ್ಡು ಮಾಡಕ್ಕೆ ಒಂದು ದಾರಿ ಯಾವ್ದಪ್ಪ ಅದು ಅಂದಾಗ PG. ಈ PGನ ರಿಜಿಸ್ಟ್ರು ಮಾಡ್ಸಲ್ಲ, ಎನ್ರೋಲು ಮಾಡಲ್ಲ, ಪ್ರಾಪರ್ಟಿ ಟ್ಯಾಕ್ಸ್ ಅಲ್ಲೂ ಡಿಕ್ಲೇರ್ ಮಾಡಲ್ಲ. ತುಂಬಾ ಜನ PGಗಳು ನಡೆಸ್ತಾ ಇದ್ದಾರೆ. ಆದ್ರೆ ಈ ಕತೆಗೂ ಈ PGಗೂ ಸಂಬಂಧ ಇದೆ. ಯಾಕಂದ್ರೆ property owners ನೀವು ನಿಮ್ ಪ್ರಾಪರ್ಟಿಲಿ ಏನೇನ್ ಆಗ್ತಾ ಇದೆ ಅನ್ನೋದನ್ನ ನೀವು ಬಂದ್ ಚೆಕ್ ಮಾಡಿಲ್ಲ ಅಂದಾಗ ಏನೆಲ್ಲ ಸಮಸ್ಯೆ ಬರುತ್ತೆ ಗೊತ್ತಾ? ಸೊ ತುಂಬಾ ಜನ ಏನಪ್ಪಾ ಆಸೆ ಅಂದಾಗ ಒಂದು ಪ್ರಾಪರ್ಟಿ ತಗೊಂಡ್ಬಿಡೋಣ, ಪ್ರಾಪರ್ಟಿ ತಗೊಂಡು ಹೋಮ್ ಲೋನ್ ಮಾಡಿಸ್ಕೊಂಡ್ಬಿಟ್ಟು ಕನ್ಸ್ಟ್ರಕ್ಷನ್ ಮಾಡ್ಬಿಟ್ಟು ಬಾಡಿಗೆಗೆ ಬಿಟ್ವಿ ಅಂದಾಗ ಆ ಬಾಡಿಗೆ ಬರೋ ದುಡ್ಡನ್ನ ನಾವು ಲೋನ್ ಕಟ್ಕೊಂಡು ಹೋದ್ವಿ ಅಂದಾಗ ನಾಳೆ ಆ ಪ್ರಾಪರ್ಟಿ ನಂದಾಗುತ್ತೆ ಅಂತ ಕಟ್ಟಿರೋರು ಇದ್ದಾರೆ. ಕಟ್ಟಿದ್ಮೇಲೆ ಬಾಡಿಗೆ ಸರಿಗೆ ಬಂದಿಲ್ಲ ಅಂತ ಪ್ರಾಪರ್ಟಿಗಳು ಕಳ್ಕೊಂಡಿರೋರು ಇದ್ದಾರೆ. ಸೊ ಮನೆ ಬಾಡಿಗೆಗಿದೆ ಅಂತ ಗೇಟ್ ಅಲ್ಲಿ ಬೋರ್ಡ್ ಹಾಕಿರ್ತೀರಾ, ಅದೇ ತರಾನೇ ಆ ಗೇಟ್ ಅಲ್ಲಿ ಬೋರ್ಡ್ ಹಾಕಿರೋದನ್ನ ಫೋಟೋ ಹೊಡ್ಬಿಟ್ಟು ಆನ್ಲೈನ್ ಅಲ್ಲಿ ಆಡ್ ಕೊಟ್ಟಿರೋರು ಇದ್ದಾರೆ. ಸೊ ಇದೇ ತರ ಬಿಸ್ನೆಸ್ ಮಾಡ್ಕೊಂಡು ಬಿಸ್ನೆಸ್ ನಡೆಸ್ತಾ ಇರೋರು ಇದ್ದಾರೆ. ಸೊ ಈ ತರ ಬಿಸ್ನೆಸ್ ನಡೆಸುವಾಗ ಇದ್ರಲ್ಲೂ ಗೋಲ್ಮಾಲ್ ಮಾಡೋಣ, ಇದ್ರಲ್ಲೂ ನಾವು ನಮ್ ಕೈ ಚಳಕ ತೋರ್ಸೋಣ ಅಂತ ಕೆಲವು ಅಡ್ಡ ಮಾರ್ಗಗಳನ್ನ ಹಿಡಿದು ಅದರಲ್ಲಿ ದುಡ್ಡು ಮಾಡಿ ಸಿಗಾಕೊಂಡಿದ್ದಾರೆ. ಸೊ ಹೆಂಗ್ ಸಿಗಾಕೊಂತಾರೆ, ಹೇಗ್ ದುಡ್ಡು ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾನ್ ನಿಮ್ ಜೊತೆ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಈ ವಿಡಿಯೋ ನೋಡ್ತಾ ಇರುವ property owners ನೀವು ಇದೇ ತರ ಯಾವ್ದಾದ್ರು ನಿಮ್ ಮನೇನ ಬಾಡಿಗೆ ಕೊಟ್ಟಿದ್ರೆ ದಯವಿಟ್ಟು ಹೋಗಿ ವಿಚಾರಿಸಿ ಎನ್ರೋಲ್ ಮಾಡ್ಸಕ್ ಕೇಳಿ. ಇಲ್ಲ ಅಂದ್ರೆ ಅದಕ್ಕೆ ನೀವು ಬೆಲೆ ಕೊಡ್ಬೇಕಾಗುತ್ತೆ ನಾಳೆ ದಿನ. ಸೊ ಬೆಂಗಳೂರು ಲಿಮಿಟ್ಸ್ ಅಲ್ಲಿ property owners ಒಂದು ಬಿಲ್ಡಿಂಗ್ ನ ಕಟ್ಬಿಟ್ಟು ಟೆನೆಂಟ್ ನ ಬಿಡ್ತಾರೆ. ಇಂಡಿವಿಜುವಲ್ ಆಗಿ ಕೇಳ್ತಾರೆ, ಎಷ್ಟಪ್ಪ ನಿಮ್ ಮನೇಲಿ ಜನ ಇದ್ದಾರೆ, ಗಂಡ ಹೆಂಡ್ತಿನ, ಮಕ್ಳಿದಾರ, ಬ್ಯಾಚುಲರಾ, ಬ್ಯಾಚುಲರ್ ಕೊಡಲ್ಲ, ನಾನ್ ವೆಜ್ ಕೊಡಲ್ಲ, ಈ ತರ ಕೇಳಿರ್ತೀರಾ. ಆದ್ರೆ ಇತ್ತೀಚೆಗೆ ಹೊಸದಾಗಿ ಟ್ರೆಂಡ್ ಆಗಿರೋದು ಏನಪ್ಪಾ ಇದು ಅಂದಾಗ, ಒಂದು ಕಂಪ್ನಿಯವರು ನಿಮ್ ಬಿಲ್ಡಿಂಗ್ ನ ವಿಸಿಟ್ ಮಾಡ್ಬಿಟ್ಟು ಎಂಟೈರ್ ಬಿಲ್ಡಿಂಗ್ ಅಲ್ಲಿ ಎಷ್ಟು ಮನೆ ಇದೆಯೋ ಅಷ್ಟು ಮನೆನೂ ನಾವೇ ತಗೊಂತೀವಿ, ನಮಗ್ ಅಗ್ರಿಮೆಂಟ್ ಹಾಕೊಡಿ, ನಿಮ್ಗೆ ಏನು ತಿಂಗಳು ತಿಂಗಳು ರೆಂಟ್ ಬೇಕೋ ಅದು ನಿಮ್ಮ ಅಕೌಂಟ್ಗೆ ಡೈರೆಕ್ಟ್ ಆಗಿ ಕ್ರೆಡಿಟ್ ಆಗುತ್ತೆ, ಟೆನೆಂಟ್ದು ಬಿಲ್ಡಿಂಗ್ ರೆಸ್ಪಾನ್ಸಿಬಿಲಿಟಿ ನಾವು ತಗೊಂತೀವಂತ ಹೇಳಿ ಅದೇ ತರ ಒಂದು ಅಗ್ರಿಮೆಂಟ್ ಹಾಕೊಂಡು ಒಂದು ಬಿಸ್ನೆಸ್ ನ ನಡೆಸ್ತಾರೆ. ಈ ತರ ಅಗ್ರಿಮೆಂಟ್ ಹಾಕೊಂಡು ತಿಂಗಳು ತಿಂಗಳು ಬಾಡಿಗೆನ ಆನ್ಲೈನ್ ಅಲ್ಲಿ ಕಳಿಸ್ತಾ ಇರ್ತಾರೆ. ಸೊ ಓನರು ಖುಷಿ, ಬಿಡಾ ನನಗೆ ತಿಂಗಳು ತಿಂಗಳು ಬಾಡಿಗೆ ಬರ್ತಾ ಐತೆ ಎಂಟೈರ್ ಬಿಲ್ಡಿಂಗ್ದು ಸಾಕು, ಯಾಕಂದ್ರೆ ಅಗ್ರಿಮೆಂಟ್ ಅಲ್ಲಿ ಮೆನ್ಷನ್ ಮಾಡೋರಲ್ಲ ಅವರೇನೆ, ಬಿಲ್ಡಿಂಗ್ದು ಹಾಗೂ ಟೆನೆಂಟ್ ರೆಸ್ಪಾನ್ಸಿಬಿಲಿಟಿ ಅವರು ಅಂತ ಅಂದ್ಬಿಟ್ಟು ಸುಮ್ನೆ ಆರಾಮಾಗಿ ಕೂತಿರೋರು ಇದಾರೆ. ಒಂದ್ ಬಿಲ್ಡಿಂಗ್ ಓನರ್ ಏನಪ್ಪಾ, ಬಾಡಿಗೆ ಬಂದ್ರೆ ಸಾಕು, ಆ ಕಂಪ್ನಿ ಎನ್ರೋಲ್ ಆಗಿದ್ಯಾ, ರಿಜಿಸ್ಟರ್ ಆಗಿದ್ಯಾ, ಪ್ರೈವೇಟ್ ಆಗಿ ಒಂದು ಕರೆಂಟ್ ಅಕೌಂಟ್ ಇದೆಯಾ, GST ಮಾಡ್ಕೊಂಡಿದಾರಾ, ಹಾಗೆ ಅವರು PG ಗಿಜಿ ನಡೆಸ್ತಾರೆ ಅಂದಾಗ ಅದಕ್ಕೆ ಎನ್ರೋಲ್ಮೆಂಟ್ ಐಡಿಗಳು ಏನಾದ್ರು ಮಾಡ್ಕೊಂಡಿದ, ಅವೆಲ್ಲ ಏನು ಬೇಡ ಆಯ್ತಾ. ಇದ್ ಬಿಟ್ಟಾಕಿ, ಇದು ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಅಗ್ರಿಮೆಂಟ್ ಮಾಡ್ಕೊಂತೀರಾ, ಒಂದು ಕಂಪ್ನಿ ಟೇಕ್ ಓವರ್ ತಗೊಂತಾ ಇದೆ ನಿಮ್ ಬಿಲ್ಡಿಂಗ್ ನ ಅಂತ ಒಂದು ಅಗ್ರಿಮೆಂಟ್ ಮಾಡ್ಕೊಂತೀರಾ. ಅಗ್ರಿಮೆಂಟ್ ಏನ್ ಅಮೌಂಟ್ ಅಗ್ರಿಮೆಂಟ್ ಮಾಡ್ಕೊಬೇಕು, ಏನ್ ರೆಂಟ್ ಅನ್ನೋದಾದ್ರೂ ನೀಟಾಗಿ ತೋರ್ಸ್ಕೊಬೇಕು ತಾನೆ ನೀವು. ಅದ್ರಲ್ಲೂ ಬ್ಲ್ಯಾಕ್ ವೈಟು, ಎಲ್ಲಿಂದ ನಿಮ್ಗೆ ದುಡ್ಡು ಬರ್ತದ್ರಿ? ಅಲ್ಲ ರೀ, ನೀವು ಬೆಂಗಳೂರಲ್ಲಿ ಇದ್ದೀರಾ, ಒಂದ್ ಕಂಪ್ನಿ ಜೊತೆ ಟೈ ಅಪ್ ಮಾಡ್ಕೊಂತ ಇದ್ದೀರಾ, ಇದ್ರಲ್ಲೂ ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ನೀವು ವ್ಯವಹಾರ ಮಾಡ್ತೀರಲ್ಲ, ಅದಕ್ಕೆ ಹಿಂಗಾಗದು. ಹಲವಾರು ವಿಡಿಯೋಗಳಲ್ಲಿ ನಿಮ್ ಜೊತೆ ಹಂಚ್ಕೊಂಡಿರೋ ಏನಪ್ಪಾ ಇದು ಅಂದಾಗ, ದೇವ್ರ ಹತ್ರ ಆಗ್ಲಿ ಅಥವಾ ಸರ್ಕಾರದ ಹತ್ರ ಆಗ್ಲಿ ಸುಳ್ಳು ಹೇಳಕ್ ಹೋಗ್ಬೇಡಿ, ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಬೇಡಿ. ಯಾಕಂದ್ರೆ ನೀವೇ ಸಿಗಾಕೊಳ್ಳೋದು. ಏನು ರೆಂಟ್ ಬರ್ತಾ ಇದೆಯೋ ಅದನ್ನ ಡಿಕ್ಲೇರ್ ಮಾಡ್ಕೊಳ್ಳಿ. ಅದೇ ತರ ಏನು ಅಗ್ರಿಮೆಂಟ್ ಹಾಕೊಂತ ಇದೀರಲ್ಲ ಅದ್ರ ವ್ಯಾಲ್ಯೂಯೇಷನ್ ಕೊಡಿ, ಕನ್ಸಿಡರೇಷನ್ ಅಮೌಂಟ್ ಅಂತ ಈಗ ಮಾಡಿದ್ದಾರೆ ನಮ್ಮ ಸರ್ಕಾರದವರು. ಏನ್ ಅಡ್ವಾನ್ಸ್ ಅಮೌಂಟ್ ಇಸ್ಕೊಂತೀರಾ, ಏನ್ ರೆಂಟ್ ಇಸ್ಕೊಂತೀರಾ, ಅದ್ರ ವ್ಯಾಲ್ಯೂಯೇಷನ್ ಇರೋ ಸ್ಟಾಂಪ್ ಪೇಪರ್ ತಗೊಬೇಕು, ಅದನ್ನ ಎನ್ರೋಲ್ ಮಾಡ್ಬೇಕು. ನಾಳೆ ಏನೇ ಸಮಸ್ಯೆ ಬಂತು ಅಂದಾಗ ಆ ಅಗ್ರಿಮೆಂಟ್ ನಿಮ್ಗೆ ಕಾಪಾಡೋದು. ಅದ್ರಲ್ಲೇ ನೀವು ಕರೆಕ್ಟಾಗಿ ಇಲ್ಲ ಅಂದಾಗ ಎಲ್ಲಿ ಹೋಗ್ತೀರಾ? ಸೊ ಇದೇ ತರದ ಒಂದು ಅಗ್ರಿಮೆಂಟ್ ಮಾಡ್ಕೊಂಡು ಆರಾಮಾಗಿ ತಿಂಗಳು ತಿಂಗಳು ಬಾಡಿಗೆ ಬರ್ತಾ ಇದೆ ಅಂತ ಓನರುನು ಬಿಂದಾಸಾಗಿ ಒಂದು 6-8 ತಿಂಗಳು ಇರ್ತಾರೆ. ಸೊ ಒಂದು 6-8 ತಿಂಗಳು ಆದ್ಮೇಲೆ ಸಡನ್ ಆಗಿ ಅವ್ರಿಗೆ ರೆಂಟ್ ಬರೋದು ನಿಂತೋಯ್ತದೆ. ಬಿಡು, ಒಂದ್ ತಿಂಗಳು ತಾನೇ ಬಂದಿಲ್ಲ ಅಂದ್ಬಿಟ್ಟು ತಲೆಗೆ ಹಾಕೊಳ್ಳೋಕ್ ಹೋಗಲ್ಲ, ನೆಕ್ಸ್ಟ್ ತಿಂಗಳು ಸೇರ್ಸ್ಕೊಡ್ಬೋದು, ಯಾಕಂದ್ರೆ ಕಂಪ್ನಿಯವ್ರಲ್ವಾ ಅಂತ. ಸೊ ಎರಡನೇ ತಿಂಗಳು ರೆಂಟ್ ಬರಲ್ಲ, ಸೊ ಡೌಟ್ ಆಗುತ್ತೆ ಓನರ್ಗೆ. ಸರಿ ಅಂದ್ಬಿಟ್ಟು ಓನರು ಬಿಲ್ಡಿಂಗ್ ಹತ್ರ ಹೋಗಿ ವಿಸಿಟ್ ಮಾಡ್ತಾರೆ. ವಿಸಿಟ್ ಮಾಡಿದಾಗ ಒಂದು ಮಾಹಿತಿ ಕಲೆಕ್ಟ್ ಮಾಡಿದಾಗ ಅವ್ರಿಗೊಂದು ಶಾಕ್ ಆದಿರುತ್ತೆ. ಏನಪ್ಪಾ ಅದು ಶಾಕು ಅಂದಾಗ, ಯಾರು ಟೆನೆಂಟ್ಗಳಿದಾರೋ ಅವರೆಲ್ಲರೂ, ಸರ್ ನಾನು ಟೆನೆಂಟ್ ಆಗಿಲ್ಲ ಇಲ್ಲಿ, ನಾವು ಲೀಸ್ ಅಮೌಂಟ್ ಕೊಟ್ಟಿದ್ದೀವಿ, ಒಂದೊಂದ್ ಮನೆನೂ 20-20 ಲಕ್ಷ ಕೊಟ್ಟಿದ್ದೀವಿ ಸರ್ ಲೀಸ್ಗೆ, 5-5 ವರ್ಷಕ್ಕೆ ಲೀಸಿಗೆ ಬಿಟ್ಟಿದ್ದಾರೆ ನಮ್ಗೆ ಅಂತ ಕಂಪ್ನಿಯವ್ರು ಮಾಡ್ಕೊಂಡಿರೋ ಅಗ್ರಿಮೆಂಟ್ನ ಓನರ್ಗೆ ತೋರಿಸ್ತಾರೆ. ಓನರು ಶಾಕ್ ಆಗೋಯ್ತಾನೆ. ಸುಮಾರು ಒಂದ್ 10 ಮನೆ ಅಂತ ಇಟ್ಕೊಳ್ಳಿ, 20-20 ಲಕ್ಷ ಅಂದ್ರೆ ಏನಾಯ್ತು? ಸೊ ಫುಲ್ ಶಾಕ್ ಆಗ್ಬಿಟ್ಟು ಆ ಟೇಪ್ ಮಾಡ್ಕೊಂಡಿದ್ರಲ್ಲ ಕಂಪ್ನಿಯವ್ನ್ ಫೋನ್ ಹಾಕಿದ್ರೆ ಫೋನ್ ಸಿಗ್ತಾ ಇಲ್ಲ, ಅಡ್ರೆಸ್ ನೋಡೋರೆ ಸಿಗ್ತಾ ಇಲ್ಲ.
ಫುಲ್ಲು ತಲೆ ಕೆಟ್ಟೋಗ್ಬಿಡ್ತಾನೆ. ಈಗ ಓನರ್ ಏನ್ ಮಾಡ್ಬೇಕು? ಅಲ್ಲಿ ಯಾರು ಲೀಸ್ ಇದಾರಲ್ಲ ಅವ್ರಿಗೆ ಓನರ್ ಸೆಟ್ಲ್ಮೆಂಟ್ ಮಾಡ್ಬೇಕು, ಇಲ್ಲಾಂದ್ರೆ ಕಂಪ್ನಿಯವ್ನು ಸೆಟ್ಲ್ಮೆಂಟ್ ಮಾಡ್ಬೇಕಿತ್ತು. ಕಂಪ್ನಿಯವ್ನು ಅಬ್ಸ್ಕಾಂಡಿಂಗು. ಸೊ ಓನರ್ಗೆ ಬಾಡಿಗೆನೂ ಇಲ್ಲ. ಈಗ ಟೆನೆಂಟ್ಗಳನ್ನ ಖಾಲಿ ಮಾಡ್ಬೇಕು ಅಂದ್ರೆ ಅವ್ರ ಲೀಸ್ ಅಮೌಂಟ್ನ ಅವ್ರಿಗೆ ಕೊಡ್ಬೇಕು. ಸೊ ಈ ತರದ ಒಂದು ಸಂಕಷ್ಟಕ್ಕೆ ಸಿಗಾಕೊಂಡ್ಬಿಟ್ಟಿದ್ದಾನೆ. ಅದೊಂದೇ ಅಲ್ಲ ರೀ, BBMP ಅವರು ಒಂದು ನೋಟಿಸ್ ಕೊಡ್ತಾರೆ, ನಿಮ್ ಬಿಲ್ಡಿಂಗ್ ಅಲ್ಲಿ PG ನಡೀತಾ ಇದೆ, ನೀವು ಕಂದಾಯ ಕರೆಕ್ಟಾಗಿ ಡಿಕ್ಲೇರ್ ಮಾಡ್ಕೊಂಡಿಲ್ಲ ಅಂತ ಬೇರೆ ನೋಟಿಸ್ ಬೇರೆ ಬರ್ತದೆ. ಏನ್ ಆಗ್ಬೇಕು ಹೇಳಿ ಬಿಲ್ಡಿಂಗ್ ಓನರು? ಸೊ ಬೆಂಗಳೂರಲ್ಲಿ ನೀವು ವಾಸವಾಗಿದ್ದೀರಾ, ಅತಿ ಹೆಚ್ಚಿಗೆ ಬಾಡಿಗೆ ಬೇಕು ಅಂತ ಆಸೆ ಬೀಳೋರು ನೀವು ಯೋಚನೆ ಮಾಡಬೇಕು. ಒಂದು ಕಂಪ್ನಿಗೆ ನೀವು ಒಂದು ಬಿಲ್ಡಿಂಗ್ನ ನೀವು ಬಿಟ್ಕೊಡ್ತಾ ಇದ್ದೀರಾ ಅಂದಾಗ ಆ ಕಂಪ್ನಿ ಏನಿದೆ, ಎನ್ರೋಲ್ ಆಗಿದೆಯೋ ಇಲ್ವೋ, ಆಮೇಲೆ ಆ ಕಂಪ್ನಿನು ಟೆನೆಂಟ್ಗೆ ಯಾವ ರೀತಿ ಬಿಟ್ಕೊಡ್ತಾ ಇದ್ದಾರೆ, ಅವ್ರೇನಾದ್ರು ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ರೆ ಆ ಅಗ್ರಿಮೆಂಟ್ ಕಾಪಿನೂ ನೀವು ಇಟ್ಕೊಂಡಿರ್ಬೇಕು. ನಾಳೆ ಈ ಕಂಪ್ನಿಯವನ್ ಏನಾದ್ರು ಓಡೋಗ್ಬಿಟ್ಟ ಅಂದಾಗ ಅವ್ರಿಗೆಲ್ಲ ನೀವೇ ಅಲ್ವಾ ಸೆಟಲ್ಮೆಂಟ್ ಮಾಡಬೇಕು. ಸೊ ಈ ನಾಲೆಜ್ನ ನೀವು ಬೆಳೆಸ್ಕೊಬೇಕು. ಈ ತರ ಸಮಸ್ಯೆಗೆ ನೀವು ಸಿಗಾಕೊಂಬಾರ್ದು ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು. ಆಮೇಲೆ ನಿಮ್ಮ ಅಗ್ರಿಮೆಂಟ್ ಆಗಲಿ ಅಥವಾ ನಿಮ್ಮ ಸ್ವತ್ತಿನ ಕಂದಾಯ ಆಗಲಿ, ಅಥವಾ ನೀವು ಬಿಟ್ಟಿರ್ತೀರಲ್ಲ ಬಾಡಿಗೆ, ಅವರು PG ನಡೆಸ್ತಾ ಇದ್ರೆ ನಿಮ್ಮ ಕಂದಾಯಲ್ಲಿ ದಯವಿಟ್ಟು ಇಲ್ಲಿ PG ನಡೆಸ್ತಾ ಇದೆ, PGಯ ಕಂದಾಯ ನೀವಾನ ಕಟ್ಟಿ ಅಥವಾ ನಿಮ್ಮ ಟೆನೆಂಟ್ ಅನ ಕಟ್ಲಿ, ಯಾರು ಬಿಸ್ನೆಸ್ ಮಾಡ್ತಾನಲ್ಲ ಅವನು, ಒಟ್ನಲ್ಲಿ ಡಿಕ್ಲೇರ್ ಮಾಡ್ಕೊಳ್ಳಿ. ಯಾಕೆ ಅಂದಾಗ ಅದೇ ನಿಮ್ಗೆ ನಾಳೆ ದಾರಿದೀಪ ಆಗೋದು.